Hello friends, welcome back to my channel. ಈ ನಂದಿ ಬಟ್ಟಲು ಹೂ ನೋಡಿ ಅಂತೆ, ಗಿಡ ತುಂಬ ಆಗಿದೆ, ನೋಡಲಿಕ್ಕೇ ಚಂದಲ್ಲ. ಇದು ಕಣ್ ಕಣ್ಣಿಗೆ ಕಾಡಿಗೆ ಮಾಡಲಿಕ್ಕೆ ಯೂಸ್ ಆಗ್ತದಂತೆ. ಮೊದಲೆಲ್ಲ ಇದರಿಂದನೇ ಕಾಡಿಗೆ ಮಾಡ್ತಿದ್ರು ಅಂತ ಹೇಳ್ತಾ ಹೇಳ್ತಾರೆ.
ಅಮ್ಮ, ಯಕ್ಷಿತಕ್ಕ ಮತ್ತು ಲಿಶು ಎಲ್ಲ ವಾಕಿಂಗಿಗೆ ಹೋಗಿದ್ದಾರೆ. ಈಗ ನಾನು ಕೂಡ ಜಾಯ್ನ್ ಆಗ್ತೇನೆ ಅವರೊಟ್ಟಿಗೆ. ಇವರು ಎಲ್ಲಿದ್ದಾರೆ ಕಾಣಿಸ್ತಾನೆ ಇಲ್ಲ. ನೋಡಿ ಎಲ್ಲಿದ್ದಾರೆ.
ಸಂಜೆಯ ವಾಕಿಂಗ್ ನಮ್ಮದು. ಇಲ್ಲಿ ಗುಡ್ಡೆಗೆ ಬಂದಿದ್ದೇವೆ ನೋಡಿ. ಇಲ್ಲಿ ಗೇರು ಬೀಜದ ಮರ ಎಲ್ಲ ಉಂಟು. ಗೇರು ಬೀಜವನ್ನು ಉಂಟಲ್ಲ ತಿಂದು ಎಂತ ತಿಂದದಂತ ಗೊತ್ತಿಲ್ಲ. ಗೇರು ಬೀಜ ಈ ರೀತಿ ತಿಂದದ್ದು ನಾನು ಫಸ್ಟ್ ಟೈಮ್ ನೋಡಿದ್ದು. ನಿಮಗೆ ಕಾಣ್ತದೆಲ್ಲ ಗೊತ್ತಿಲ್ಲ. ನೋಡಿ ನೋಡಿ ಈ ರೀತಿ ತಿಂದು ಹಾಕಿದೆ ಹೊಟ್ಟೆ ಮಾಡಿ. ಎಲ್ಲ ಗೇರು ಬೀಜ ಕೂಡ ಹೀಗೇನೆ ಆಗಿದೆ. ಅರ್ಧ ಗೇರು ಬೀಜವೆಲ್ಲ ನೋಡಿ ಈ ರೀತಿ ತಿಂದು ತಿಂದು ಹಾಕಿದೆ, ಹೊಟ್ಟೆ ಹೊಟ್ಟೆ ಮಾಡಿ ನೋಡಿ. ಹೀಗೆ ಸರಿ ಇರ್ತದೆ ನೋಡುವಾಗ. ನೋಡಿ ಇಲ್ಲಿಂದ ಕಟ್ ಮಾಡಿ ತಿಂದಿದೆ. ನೇರಳೆ ಹಣ್ಣಿದ್ದು ಮರ ನೋಡಿ, ಎಷ್ಟು ದೊಡ್ಡ ಮರ ಉಂಟು, ಒಂದು ಕೂಡ ಹಣ್ಣಿಲ್ಲ. ಇವನು ನೋಡಿ ಸೈಕಲಲ್ಲಿ ಎಂತ ವರ್ಷ.
ಆಟ ಆಡೋದು. ನಾನು ಗಾರ್ಡನ್ ನೋಡ್ಲಿಕ್ಕೆ ಸೈಕಲ್ ಅಲ್ಲಿ ಬಂದಿದ್ದು.
ಈ ತೆಂಗಿನ ಮರದ ಅವಸ್ಥೆ ನೋಡಿ, ಸಿಡಿಲು ಹೊಡೆದದ್ದ ಅದೇನೋ ರೋಗವ ಗೊತ್ತಿಲ್ಲ ನೋಡಿ. ತೆಂಗಿನಕಾಯಿ ಎಲ್ಲ ಹಾಗೇನೆ ಉಂಟು, ಎಲ್ಲ ಸತ್ತೇ ಹೋಗಿದೆ ತೆಂಗಿನ ಮರ. ಬ್ರಷ್ ನೋಡಿ, ವರ್ಷ ಈಗ ಸಂಜೆ ಬ್ರಷ್ ಮಾಡ್ತಾ ಇದ್ದಾನೆ ವಾಕಿಂಗ್ ಮಾಡುವಾಗ.
ಸಿಂಪ್ಲಿ
ಸಿಂಪ್ಲಿ ನೋಡಿ ಇವನದ್ರದ್ದು ಮಾವಿನ ಜಗಿ ಜಗಿ ಇವನ್ ನೋಡಿ ಮಾವಿನ ಎಲೆಯ ದಂಟನ್ನು ಜಗಿತಾ ಇದ್ದಾನೆ.
ಅಮ್ಮ ಅಮ್ಮ
ದೂರ ಲಿಶು ವಾಕಿಂಗ್ ಮಾಡ್ತಾನೆ ನಮ್ಮ ಲಿಶು. ಲಿಶು ನಾವೆಲ್ಲ ವಾಕಿಂಗ್ ಮಾಡುದು, ವರ್ಷ ಸೈಕಲಿಂಗ್ ಮಾಡುದು.
ನಾನು ತುಂಬಾ ಸಪುರ ಅಲ್ಲ, ನನ್ಗೆ ಯಾಕೆ ತುಂಬಾ ಸಪುರ ಆಗಿದ್ದಾರೆ.
ವಾಕಿಂಗ್ ಅಲ್ಲ ಅದೇ ವರ್ಷ ದುಂಬೆ ಸಪುರ ಅಂತೆ, ಅಂದ್ರೆ ವರ್ಷ ಮೊದಲೇ ಸಪುರ ಅಂತೆ, ಮತ್ತೆ ವಾಕಿಂಗ್ ಮಾಡಿ ಮತ್ತೆ ಸಪುರ ಆಗ್ತಾನೆ ಅಂತ ಟೆನ್ಷನ್ ಅವನಿಗೆ. ಸೈಕಲ್ ಸೈಕಲಲ್ಲಿ ಕೂಡ ಸಪುರ ಆಗ್ತಾರೆ.
ಮಲ್ ಪರವಾಗಿಲ್ಲ. ನನ್ಗೆ ನಾನು ನಿಲ್ಲಕ್ಕೆ ಸಾಕಾಗುತ್ತೆ, ಅದಕ್ಕೆ ಸೈಕಲ್ ತಂದಿದ್ದು ಗೊತ್ತುಂಟಾ? ಸುಮ್ಮನೆ ತಂದಿಲ್ಲ, ನಡೀಲಿಕ್ಕೆ
ಮೊನ್ನೆ ಬೀಸಿ ರೋಡಿಂದ ಆಂಟಿ ಮನೆಯಿಂದ ತಂದ ಬಿಂಬುಳಿ ಇತ್ತು, ಇದಕ್ಕೆ ಉಪ್ಪು ಮತ್ತು ಖಾರ ಹಾಕಿ ತಿಂತಾ ಇದ್ದೇವೆ ಈಗ ನಾವು.
ಇಂದ ನಿಕ್ಕಿಂದ ಕೊರ್ಪೇರು.
ನಮ್ದು ವಾಕಿಂಗ್ ಮಾಡಿ ಆಯ್ತು, ಈಗ ಸುಸ್ತಾಗಿದೆ, ಒಂದು ಮ್ಯಾಗಿ ಮಾಡಿ ತಿನ್ನುವ ಅಂತ ಹೇಳಿ. ನೀರು ಕುದೀತಾ ಉಂಟು. ಎರಡು ಪ್ಯಾಕೆಟ್ ಮೊದಲು ಹಾಕ್ತೇನೆ, ಎರಡು ಪ್ಯಾಕೆಟ್ ನಂತರ ಹಾಕ್ತೇನೆ ಪುಡಿ, ಮಸಾಲ ಪುಡಿ ಮ್ಯಾಗಿದ್ದು. ನಮ್ದು
ನಾನು ನೋಡಿ.
ಮಳೆ ಬಂತು. ಇಷ್ಟು ದಿನ ಕಾದದಕ್ಕೂ ಒಳ್ಳೆಯ ಮಳೆ ಬರ್ತಾ ಉಂಟು, ಗಾಳಿ ಮಳೆ. ಸಿಡಿಲು ಬರದಿದ್ರೆ ಸಾಕೀಗ. ನೋಡಿ ಮಿಂಚು ಕೂಡ ಬರ್ತಾ ಉಂಟು.
ಕಾರೆಲ್ಲ ತುಂಬಾ ತಣ್ಣ ತಣ್ಣಗೆ ಆಗಿದೆ.
ನೋಡಿ ಅಂಗಳ ಒದ್ದೆ ಆಗ್ತಾ ಉಂಟು ನೋಡಿ,
ಅಂಗಳ ಕೂಡ ಒದ್ದೆ ಆಗ್ತಾ ಉಂಟು, ಮತ್ತೆ ಕಾರ್ ಕೂಡ ಒದ್ದೆ ಆಗ್ತಾ ಉಂಟು.
ತಂಪು ಗಾಳಿ.
ತಂಪುಂಟಿದು ಎಂತ ಹನಿ.
ಇವಾಗ ತುಂಬಾ ಸ್ಪೀಡ್ ಬಂತ.
ಹಾ, ಸಿಡಿಲು ಕೂಡ ಸ್ಟಾರ್ಟ್ ಆಯ್ತು.
ಸ್ಟಾರ್ಟ್ ಆಯ್ತು.
ಸಿಡಿಲೊಂದು ಬರಬಾರ್ದು.
ಜಾಲಿ.
ವರ್ಷು
ಎಂತ ನಮ್ಗೆಲ್ಲ ಖುಷಿ ಆಗ್ತಾ ಉಂಟು ನೋಡಿ, ಕೈ ನೋಡಿ ಅಂತೆ.
ನಾಳೆ ಬೆಳಗ್ಗೆ ಬಾ ಆಯ್ತಾ,
ಯಾಕೆ
ಸಂಜೆ ಆಗ್ಲಿಕ್ಕೆ.
ನಾಳೆ ಬೆಳಗ್ಗೆ ಬ- ಬರೋದು ಡೌಟ್, ಬರಲ್ಲ.
ಈಗ ಮಲಗ್ಲಿಕ್ಕೆ ತುಂಬಾ ಚಂದ ಆಗ್ತದೆ.
ಹೌದು. Thank
oil massage ಮಾಡ್ತಾ ಇದ್ದೇನೆ, ಮೊನ್ನೆ ಮಾಡಿರುವಂತ ಎಣ್ಣೆ ನೋಡಿ.
ನವಿಲು ಗೊಬ್ಬೆ ಆಗ್ತಾ ಉಂಟು, ಕೇಳಿತಾ ನಿಮಗೆ?
ಹಾ, ಕೇಳಿತು. ಅವಾಗಿಂದ ಕಿಚ್ಚ ಇದ್ದೆ ಅಲ್ಲ?
ಹ್ಮ್, ಅದು ವರ್ಷವನ್ನು ಕರೆಯುದು ಆಟ ಆಡ್ಲಿಕ್ಕೆ ಬಾ ಅಲ್ಲ.
ಹ್ಮ್.
ಮೇಲೆಯಿಂದ ಕೋಳಿ ಕರೀತಾ ಉಂಟು ನಿನ್ನನ್ನು ನೋಡಿ, ಕರೆಯುದು. ಸಾಕು. ಇದು ನೋಡಿ ತೆಂಗಿನಕಾಯಿ ಹೂ, ನಾವಿಲ್ಲಿ ಮುಂಗೆ ಅಂತ ಹೇಳ್ತೇವೆ. ತುಂಬ ಟೇಸ್ಟ್ ಇರ್ತದೆ ಇದು ತಿನ್ನಲಿಕ್ಕೆ. ಇದು ತೆಂಗಿನಕಾಯಿ ಒಳಗಿರ್ತದೆ. ಇದನ್ನು ತೆಗ್ ಕಟ್ ಮಾಡಿ ತೆಗೆದ್ರೆ ಹೀಗೆ ಸಿಗ್ತದಲ್ಲ, ತೆಗೆಯದಿದ್ರೆ ಮತ್ತೆ ಇಲ್ಲಿ ಗಿಡ ಬೆಳೀತದೆ. ತುಂಬ ಟೇಸ್ಟ್ ಇದು ತಿನ್ನಲಿಕ್ಕೆ.
ಒಂದು ತೊಲಿ ತೊಲಿದಾದ್ಮೇಲೆ ತಿನ್ನೋಣ, ಬನ್ನಿ ತೊಲಿಯೋಣ.
ನನಗೆ ತೆಂಗಿನಕಾಯಿ ತುರಿದು ಕೊಡ್ತಾ ಇದ್ದಾಳೆ ಎಗ್ ಕರಿ ಮಾಡಲಿಕ್ಕೆ. ಇವತ್ತು ಮೊಟ್ಟೆ ಸಾರು ಮಾಡ್ತಾ ಇದ್ದೇನೆ. ಅಂದರೆ ಮೊಟ್ಟೆ ಬೇಯಿಸಿ ಅಲ್ಲ, ಸಾಂಬಾರಿಗೆನೆ ಮೊಟ್ಟೆ ಒಡೆದು ಹಾಕಿ ಮಾಡ್ತಾ ಇರೋದು. ಒಬ್ರೊಬ್ರು ಒಂದೊಂದು ಸ್ಟೈಲಲ್ಲಿ ಮಾಡ್ತಾರೆ, ನಾನು ಈ ಸ್ಟೈಲಲ್ಲಿ ಮಾಡ್ತೇನೆ. ಒಂದು ಈರುಳ್ಳಿ, ಎರಡು ಟೊಮೆಟೊ, ಶುಂಠಿ, ಒಂದು ಹತ್ತರಿಂದ ಹನ್ನೆರಡು ಬೆಳ್ಳುಳ್ಳಿ, ಆಮೇಲೆ ಇದರಲ್ಲಿ ಒಂದು ಹತ್ತು ಕರಿಮೆಣಸು, ಎರಡು ಲವಂಗ, ಒಂದು ಸಣ್ಣ ಪೀಸ್ ಚಕ್ಕೆ, ಆಮೇಲೆ ಸ್ವಲ್ಪ ಸೋಂಕಾಳು. ಯಾವುದನ್ನು ಕೂಡ ಹುರಿಲಿಲ್ಲ, ಹಸಿಯಾಗಿ ಹಾಕ್ತಾ ಇದ್ದೇನೆ. ಕೊತ್ತಂಬರಿ ಸೊಪ್ಪು, ಅರ್ಧ ಹೋಳು ತೆಂಗಿನ ತುರಿ, ಸ್ವಲ್ಪ ಕೊತ್ತಂಬರಿ, ಒಂದು ಹತ್ತು ಮೆಣಸು. ಇದನ್ನೆಲ್ಲ ರುಬ್ಬಿ ಬರ್ತೇನೆ ಈಗ. ಈಗ ರುಬ್ಬಿರುವಂಥ ಮಸಾಲೆಯನ್ನು ಇದಕ್ಕೆ ಹಾಕಬೇಕು. ಇದು ಹಸಿ ಮಸಾಲ ಅಲ್ಲ, ಇದು ಚೆನ್ನಾಗಿ ಈಗ ಫ್ರೈ ಆಗಬೇಕು. ಒಂದು ಐದರಿಂದ ಎಂಟು ನಿಮಿಷ ಇದು ಇದೇ ರೀತಿ ಫ್ರೈ ಆಗಬೇಕು. ಹಸಿ ವಾಸನೆ ಎಲ್ಲ ಹೋಗು. ಮಸಾಲ ಚೆನ್ನಾಗಿ ಫ್ರೈ ಆದಮೇಲೆ ಎಣ್ಣೆ ಅಂಶ ಎಲ್ಲ ಮೇಲೆ ತೇಲ್ತದೆ. ಆಗ ಇದು ಮಸಾಲೆ ಚೆನ್ನಾಗಿ ಫ್ರೈ ಆಗಿದೆ ಅಂತ ಹೇಳಿ ಅರ್ಥ. ಮಸಾಲ ಇದು ಫ್ರೈ ಆಗಲಿಕ್ಕೆ ಇಡುವಾಗ ಯಾವಾಗಲಿಗೆ ಮುಚ್ಚಳ ಮುಚ್ಚಬೇಕು, ಯಾಕಂದರೆ ಇದೆಲ್ಲ ಸಿಡಿತದೆ ನೋಡಿ. ಇದು ಮುಚ್ಚಳಕ್ಕೆ ಎಷ್ಟು ಸಿಡಿದಿದೆ, ಇಲ್ಲದ್ರೆ ಇಲ್ಲೆಲ್ಲ ಸಿಡಿತದೆ. ಅದಕ್ಕೆ ಹೀಗೆ ಮುಚ್ಚಳ ಮುಚ್ಚಬೇಕು ನೋಡಿ, ಸಿಡಿತಾ ಉಂಟು. ಚೆನ್ನಾಗಿ ಫ್ರೈ ಆಗಿದೆ ನೋಡಿ, ಆಯಿಲ್ ಎಲ್ಲ ಮೇಲೆ ಬರಲಿಕ್ಕೆ ಶುರುವಾಯಿತು ನೋಡಿ ಈ ಸೈಡಿಂದ. ಇವಾಗ ನಮಗೆ ಎಷ್ಟು ಗಟ್ಟಿ ಬೇಕು, ತೆಳು ಬೇಕು ಅಂತ ನೋಡಿ ನೀರು ಆ್ಯಡ್ ಮಾಡುವ.
ಉಪ್ಪು ಹಾಕಿ ಚೆನ್ನಾಗಿ ಒಂದು ಐದು ನಿಮಿಷ ಇದು ಕುದಿಬೇಕು. ಆಮೇಲೆ ಮೊಟ್ಟೆ ಹುರಿದು ಹಾಕಬೇಕು. ಅರಶಿನ ರುಬ್ಬುವಾಗ ಹಾಕಲಿಕ್ಕೆ ಸ್ವಲ್ಪ ಮರ್ತೋಯ್ತು, ಈಗ ಹಾಕ್ತಾ ಇದ್ದೇನೆ. ಹಾಗೆ ಕುದೀತಾ ಉಂಟು. ಈಗ ಗ್ಯಾಸನ್ನು ಲೋ ಫ್ಲೇಮಲ್ಲಿ ಇಟ್ಟು ಒಂದೊಂದೇ ಮೊಟ್ಟೆಯನ್ನು ಹಾಕ್ತಾ ಬರಬೇಕು. ದೂರ ದೂರ ಹಾಕಬೇಕು. ಮೊಟ್ಟೆ ಎಲ್ಲ ಹಾಕಿ ಆದಮೇಲೆ ಲೋ ಫ್ಲೇಮಲ್ಲಿ ಇದನ್ನೊಂದು ಆರರಿಂದ ಏಳು ನಿಮಿಷ ಬೇಯಲಿಕ್ಕೆ ಬಿಡಬೇಕು. ಮುಟ್ಟಬಾರ್ದು, ಸ್ಪೂನೆಲ್ಲ ಹಾಕಬಾರ್ದು, ಅದು ಅದರಷ್ಟಕ್ಕೇ ಬೇಯಲಿ. ನೋಡಿ, ಮೊಟ್ಟೆ ಬೆಂದಿರೋದು ಗೊತ್ತಾಗ್ತದೆ. ಇವಾಗ ಸ್ವಲ್ಪ ಸ್ವಲ್ಪನೇ ಹೀಗೆ ಸರಿ ಮಾಡ್ತಾ ಬರಬೇಕು ನೋಡಿ. ತಳ ಹಿಡಿಯದ ಹಾಗೆ ಒಮ್ಮೆ ಹೀಗೆ ಎಲ್ಲವನ್ನು ಸ್ಪೂನಲ್ಲಿ ಹೀಗೆ ಮಾಡಿದರೆ ಎಲ್ಲ ನೋಡಿ ಹೀಗೆ ತೇಲ್ತದೆ. ಇನ್ನೊಂದು ಎರಡು ನಿಮಿಷ ಬೆಂದರೆ ಸಾಕು, ಮೊಟ್ಟೆ ಸಾಂಬಾರು ರೆಡಿ ಆಗ್ತದೆ. ಈಗ ಸಾಂಬಾರು ರೆಡಿಯಾಗಿದೆ ನೋಡಿ. ಮೊಟ್ಟೆ ಇಡೀ ಉಂಟು ನೋಡಿ, ಎಲ್ಲಿ ಕಟ್ಟಾಗಲಿಲ್ಲ, ಇಡೀ ಇಡೀ ಮೊಟ್ಟೆ ಉಂಟು ನೋಡಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ.
ಅದರದ್ದು ಟೇಸ್ಟ್ ಯಮ್ಮಿ ಇರುತ್ತೆ.
ನೋಡಿ ಎಲ್ಲ ಮೊಟ್ಟೆನೂ ಹಾಗೇನೆ ಉಂಟು, ಕಟ್ಟಾಗಲಿಲ್ಲ. ಆಯಿತು, ಇದು ಇನ್ನು ಗ್ಯಾಸ್ ಆಫ್ ಮಾಡ್ತೇನೆ.
ವರ್ಷ ಊಟ ಮಾಡುದಾ?
ಹಾ,
ಹೇಗೆ ಆಗಿದೆ?
ಚೆನ್ನಾಗಾಗಿದೆ ನೋಡಿ. ಇವತ್ತಿನ ಬ್ಲಾಗ್ ಇಷ್ಟವಾಗಿದೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ಕಮೆಂಟ್ ಮಾಡಿ.